ನಮಸ್ಕಾರ ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ D BOSS ಅವರಿಗೆ ಜೈಲಿನಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾವ್ದಾವ್ದು ಅವಕಾಶವನ್ನು ಕೊಟ್ಟಿದ್ದಾರೆ, ಅವರು ಮೊನ್ನೆ ಕೇಳ್ಕೊಂಡಿದ್ದಾರಲ್ಲ, ನನಗೆ ಅವಕಾಶ ಕೊಡಿ, ನನಗೆ ಸೂರ್ಯನ ಕಿರಣಗಳೇ ತಗ್ತಾಯಿಲ್ಲ, ದೇಹಕ್ಕೆ ಫಂಗಸ್ ಎಲ್ಲ ಬಂದಿದೆ ಅಂತ. ಅದಕ್ಕೋಸ್ಕರ ಇವಾಗ ಅವಕಾಶನ ಕೊಟ್ಟಿದ್ದಾರೆ. ಏನೇನಂತ ನೋಡೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಲವೊಂದಿಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನು ಜೈಲಿನಲ್ಲಿ ಸೇರಿಕನ್ ಸೇರಿದಂತಹ ನಟ ದರ್ಶನ್ಗೆ ಕನಿಷ್ಠ ಏನಂದರೆ ಸವಲತ್ತನ್ನು ನೀಡುವಂತೆ ಕೋರ್ಟ್ ಸೂಚಿಸಿತ್ತು ಸ್ನೇಹಿತರೆ. ಹೌದು ಸ್ನೇಹಿತರೆ, ಈ ಹಿನ್ನೆಲೆಯಲ್ಲಿ ಈಗ ಜೈಲಿನಲ್ಲಿ ದರ್ಶನ್ ನಮ್ಮ ನಿಮ್ಮೆಲ್ಲ D BOSS ಅವರಿಗೆ ವಾಕ್ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಏನಂದರೆ ಅವರ ಕಾರಿಡಾರ್ನಲ್ಲಿ ಅಂದರೆ ಅದರ ಒಳಗಡೆನೆ ಬೆಳಗ್ಗೆ ನಲವತ್ತು ನಿಮಿಷ, ಸಾಯಂಕಾಲ ನಲವತ್ತು ನಲವತ್ತು ನಿಮಿಷ ವಾಕಿಂಗ್ಗೆ ಅವಕಾಶವನ್ನು ಕಲ್ಪಿಸಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಜೊತೆಗೆ ಹೊಚ್ಕೊಳ್ಳೋಕ್ಕೆ ಜಮ್ಖಾನ್ ಅಥವಾ ಬೆಡ್ಶೀಟನ್ನೇನೋ ಕೊಟ್ಟಿದ್ದಾರೆ ಸ್ನೇಹಿತರೆ. ಆ್ಯಂಡ್ ಒಂದಷ್ಟು ಕಲ್ಪಿಸಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಕನಿಷ್ಠ ಸೌಲಭ್ಯವಾಗಿ ಕೊಡಿ ಅಂಥೇಳಿ ಕೋರ್ಟ್ನಲ್ಲಿ ನಮ್ಮ ದರ್ಶನ್ ಅವರು ಕೇಳ್ಕೊಂಡಿದ್ರು. ಅದು ಮ್ಯಾನ್ಯುವಲಿ ಪ್ರಕಾರ ವಿಚಾರಣಾಧಿ ಕೈದಿಗೆ ಏನು ಕೊಡಬೇಕು ಅದನ್ನು ಕೊಡಿ ಅಂಥೇಳಿ ಹೇಳಿತ್ತು. ಅದಕ್ಕೆ ಅದೇ ಅದರ ಪ್ರಕಾರ ಈಗ ದರ್ಶನ್ ಅವರಿಗೆ ವಾಕ್ ಮಾಡೋದಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಬೆಳಗ್ಗೆ ನಲವತ್ತು ನಿಮಿಷ, ಸಾಯಂಕಾಲ ನಲವತ್ತು ನಲವತ್ತು ನಿಮಿಷ ಜೈಲಿನಲ್ಲಿ ಕನಿಷ್ಠ ಸವಲತ್ತನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ. ಈಗ ದರ್ಶನ್ಗೆ ಕನಿಷ್ಠ ಸವಲತ್ತುಗಳು ಅಂದರೆ ಬೆಳಗ್ಗೆ ನಲವತ್ತು, ಸಂಜೆ ನಲವತ್ತು ನಿಮಿಷನ ಅವಕಾಶನ ಕೊಟ್ಟಿದ್ದಾರೆ. ಅವರು ವಾಕಿಂಗನ್ನು ಮಾಡ್ಬೋದು ಸ್ನೇಹಿತರೆ. ಇವಾಗ ಅಲ್ಲೇ ಕಾಂಪೌಂಡ್ನಲ್ಲೇ ವಾಕಿಂಗನ್ನು ಮಾಡ್ಬೋದು. ಅದು ಕರವಾಡ್ನಲ್ಲೇ ವಾಕನ್ನು ಮಾಡಬೇಕು ಸ್ನೇಹಿತರೆ. ಆಮೇಲೆ ಒಂದು ಕಂಡೀಷನ್ ಹಾಕಿದ್ದಾರೆ ಸ್ನೇಹಿತರೆ, ಏನಂದರೆ ಕೈದಿಗಳು ಯಾರೂ ವಾಕ್ ಮಾಡೋಂಗಿಲ್ಲ. ದರ್ಶನ್ ಅವರು ವಾಕ್ ಮಾಡೋ ಹೊರಗೆ ಬಂದಾಗ ಅವರ ಜೊತೆ ಬೇರೆ ಯಾರು ಕೈದಿಗಳು ಬರುವಂತಿಲ್ಲ ಸ್ನೇಹಿತರೆ. ಅಂದರೆ ದರ್ಶನ್ ಅವರು ವಾಕ್ ಮುಗಿಸಿಕೊಂಡು ಹೋದ ನಂತರ ಬೇರೆಯವರು ಬರಬೇಕು. ಅಲ್ಲಿ ತನಕ ದರ್ಶನ್ ಅವರು ಒಬ್ಬರೇ ವಾಕ್ ಮಾಡಬೇಕು. ನಲವತ್ತು ನಿಮಿಷ ಅವರು ವಾಕ್ ಮಾಡಿದ ತಕ್ಷಣ ಬೇರೆ ಕೈದಿಗಳು ಹೊರಗೆ ಬರಬೇಕು, ಅವರ ಜೊತೆ ಯಾರೂ ಜಾಯ್ನ್ ಆಗುವಂತಿಲ್ಲ ಅಂತೇಳಿ ಹೇಳಿದ್ದಾರೆ ಸ್ನೇಹಿತರೆ. ಆ್ಯಂಡ್ ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಚಲನವಲನಕ್ಕೆ ಸಿ ಸಿ ಟಿ ವಿ ಕಣ್ಣುಗಾವಲು ಇಟ್ಟಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, C C C C T ವಿಯನ್ನು ಅಳವಡಿಸಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಕಳೆದ ಬಾರಿ ಎರಡು ಕಳೆದ ಬಾರಿ ತಪ್ಪುಗಳು ರಿಪೀಟ್ ಆಗಬಾರ್ದು ಅಂತೇಳಿ ದರ್ಶನ್ ಬಳಿ ಸೆಲ್ ಬಳಿ ಇರ್ತಕ್ಕಂಥ ಸಿಬ್ಬಂದಿ ಬಾಡಿ ವಾರ್ನ್ ಕ್ಯಾಮ್ರಾ ಕಡ್ಡಾಯ ಕಡ್ಡಾಯ ಅಂತ ಹೇಳಿ ಸಿ ಸಿ ಟಿ ವಿ ಜೊತೆಗೆ ಬಾಡಿ ವಾರ್ನ್ ಕ್ಯಾಮ್ರಾ ಮ್ಯಾನ್ ಇರಬೇಕು. ಇಷ್ಟೆಲ್ಲ ಮಾಡಿ ಅಲ್ಲಿ ಇದು ಕೊ ಏನು ಕೊಟ್ಟಿದ್ದಾರೆ ಪ್ರೊಟೆಕ್ಷನ್ ಅಂತ ಹೇಳಿ ಅದು ವಾಕಿಂಗ್ಗೆ ಬಿಟ್ಟಿದ್ದಾರೆ ಸ್ನೇಹಿತರೆ. ಇನ್ನೇನು ವಾಕಿಂಗನ್ನು ನಾವು ಮುಗಿಸ್ಕೊಂಡು ಹೋದ ನಂತರ ಬೇರೆಯವರು ಬರಬೇಕಂತೇಳಿ ಹೇಳಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಅವರಿಗೆ ಹೊಚ್ಕೊಳ್ಳೋಕೆ ಜಮಖಾನ ಮತ್ತು ಕೊಟ್ಟಿದ್ದಾರೆ, ಏನೋ ಸ್ವಲ್ಪ ಅವಕಾಶವನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಯಾರ್ಯಾರು D BOSS ಅಭಿಮಾನ ನೋಡ್ತಿದ್ರೆ ದಯವಿಟ್ಟು ಜೈ D BOSS ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡೋಣ ಯಾರ್ಯಾರು ಜೈ D BOSS ಅಭಿಮಾನಿ ಇದ್ದಾರೆ ಅಂತೇಳಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಸ್ನೇಹಿತರೆ.